SHRIRAM FINANCE ಲಿಮಿಟೆಡ್ ಭಾರತದ ಅತ್ಯಂತ ದೊಡ್ಡ ನಾನ್ ಬ್ಯಾಂಕಿಂಗ್ ಹಣಕಾಸು ಕಂಪನಿ ಆಗಿದ್ದು, ಇದು ತನ್ನ green ಫೈನಾನ್ಸ್ ವ್ಯವಹಾರವನ್ನು SHRIRAM GREEN FINANCE ಎಂಬ ಹೆಸರಿನೊಂದಿಗೆ ಲೋಗೋ ಲಾಂಚ್ ಮಾಡುವ ಮುಖಾಂತರ ಉದ್ಘಾಟನೆಗೊಂಡಿತ್ತು. ಆರಂಭದಲ್ಲಿ ಭಾರತದಾದ್ಯಂತ ಇವಿ ಪೋರ್ಟ್ಫೋಲಿಯೋವನ್ನು ಸುಧಾರಿಸಲು ಹಾಗೂ ಉತ್ತೇಜಿಸಲು green ಫೈನಾನ್ಸ್ ವ್ಯವಹಾರವನ್ನು ಆರಂಭಿಸುತ್ತಿದ್ದೇವೆ ಎಂದು ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಯು ಎಸ್ ಚಕ್ರವರ್ತಿ ಹೇಳಿದರು. ಭಾರತದ ಎಲೆಕ್ಟ್ರಿಕ್ ವಾಹನ ಕ್ಷೇತ್ರವು ಸರ್ಕಾರದ ಪ್ರಚೋದನಕಾರಿ ನೀತಿಗಳಿಂದ ಇವಿ ಆಧಾರಿತ ವಾಹನದ ಮಾರಾಟಗಳು ಹೆಚ್ಚುತ್ತಿದ್ದು, ಚಾರ್ಜಿಂಗ್ ಮೂಲಸೌಕರ್ಯ ಕ್ಷೇತ್ರವು ವೇಗವಾಗಿ ಬೆಳೆಯುತ್ತಿದೆ. ಆರಂಭಿಕವಾಗಿ ಕರ್ನಾಟಕ, ಕೇರಳ, ರಾಷ್ಟ್ರೀಯ ರಾಜಧಾನಿ ಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ ಪಸರಿಸುವ ಯೋಜನೆ ಹೊಂದಿದ್ದು, ಇವಿ ಉತ್ಪಾದಿಸುತ್ತಿರುವ ಒಇಎಂಗಳೊಂದಿಗೆ SHRIRAM FINANCE ದೀರ್ಘಾವಧಿಯ ಪಾಲುದಾರಿಕೆಯನ್ನು ಸ್ಥಾಪಿಸುವ ಕೆಲಸ ಕೂಡ ಪ್ರಗತಿಯಲ್ಲಿದೆ ಎಂದು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು.
ಇವತ್ತು ನಾವು ಆ, ಬ್ಯಾಂಗ್ಳೂರಲ್ಲಿ ನಮ್ಮ ಹೊಸ financing activity, green finance activity ಅನ್ನು ಅನೌನ್ಸ್ ಮಾಡಲಿಕ್ಕೆ ತುಂಬ ಇಷ್ಟಪಡ್ತೀವಿ. ಆ, ಬ್ಯಾಂಗ್ಳೂರಲ್ಲಿ ನಮ್ಮ green ಫೈನಾನ್ಸ್ ವರ್ಟಿಕಲನ್ನು ನಾವು ಪ್ರಾರಂಭ ಯಾಕೆ ಮಾಡಿದ್ದೇವೆ ಹೇಳಿದರೆ, ಇಲ್ಲಿ green ಫೈನಾನ್ಸಿಗೆ ಬೇಕಾಗಿರುವಂಥ ಒಂದು ಟ್ಯಾಲೆಂಟು ಅಥವಾ ಒಂದು ಬ್ಯಾಕ್ ಆಫೀಸ್ ಮತ್ತು ಅತ್- ಈ ಈ green ಇನಿಷಿಯೇಟಿವ್ ಇರುವಂತಹ ಎಲ್ಲ ಆ, ಒಂದು ಆ, ಆಯೋಜನೆಗಳು ಇಲ್ಲಿ ಇದ್ದಾವೆ. ಪ್ಲಸ್ ಇಲ್ಲಿ ಹೆಚ್ಚಿನ ಮ್ಯಾನುಫ್ಯಾಕ್ಚರರ್ಸ್ಗಳು, ಎಲೆಕ್ಟ್ರಿಕ್ ವೆಹಿಕಲ್ ಮ್ಯಾನುಫ್ಯಾಕ್ಚರರ್ಗಳು, ಸೋಲಾರ್ ಪ್ಯಾನಲ್ ಡಿಸ್ಟ್ರಿಬ್ಯೂಷನ್ ಆಗಲಿ, ಇದು ಬೆಂಗಳೂರಲ್ಲಿ ತುಂಬ ಚೆನ್ನಾಗಿದೆ. ಹಾಗೆ ನಾವು ಕರ್ನಾಟಕ ಮತ್ತು ಕೇರಳದಲ್ಲಿ ಇದನ್ನು ಪ್ರಾರಂಭ ಮಾಡಿ ಮುಂದೆ ಆಲ್ ಇಂಡಿಯಾ ಅದನ್ನು ಸ್ಟಾರ್ಟ್ ಮಾಡುವ ವಿಚಾರ ಮಾಡ್ತಾ ಇದ್ದೇವೆ. ಇನಿಷಿಯಲಿ ನಮ್ಮ ಪ್ಲ್ಯಾನ್, ನಮ್ಮ ಟೋಟಲ್ ಕಂಪನಿಯ ಟರ್ನ್ ಓವರ್ ಅಂದರೆ A U M two lakh forty thousand crores. ನಾವು ಒಂದು around four to five thousand crores A U M ಈ green ಫೈನಾನ್ಸಿಂಗಲ್ಲಿ ಬಿಲ್ಡಪ್ ಮಾಡುವ ಒಂದು ವಿಚಾರವನ್ನು ನೆಕ್ಸ್ಟ್ ತ್ರೀ ಟು ಫೋರ್ ಇಯರ್ಸಲ್ಲಿ ಮಾಡ್ಕೊಂಡಿದ್ದೀವಿ.